ಏ ಏನೋ ಮಾಡ್ತಿದ್ದಿ? ಹಾಂ, ಒಂದು ಸ್ವಲ್ಪ ಓದಿನ ಕಡೆ ಗಮನ ಕೊಡಬಾರ್ದಾ? ಸುಮ್ಮನೆ ಇಡೀ ದಿನ ಮೊಬೈಲ್ ಹಿಡ್ಕೊಂಡು ಕೂತ್ಕೊಳ್ತೀಯಲ್ಲ, ನಿಂಗೆ ಏನು ಸಿಕ್ಕುತ್ತೆ ಅದರಿಂದ? ಹಾಂ, ನೀನು ನಿಜವಾಗಲೂ ವಿದ್ಯಾರ್ಥಿಯೋ ಅಥವಾ ಒಬ್ಬ ಇದರಲ್ಲಿ ಇದು ಮಾಡುವಂಥ ಜಾಲಿ ಫೆಲೋವೋ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ ಅಂಥೇಳಿ ನಮ್ಮ ಅತ್ತೆ ನನ್ನ ಮಗನಿಗೆ ಬೈಯುವುದನ್ನು ಕೇಳಿತ್ತು. ನಂಗೆ ಆಶ್ಚರ್ಯ ಆಯಿತು, ಅತ್ತೆ ಯಾಕೆ ಇಷ್ಟೊಂದು ಸಿಟ್ಟು ಮಾಡ್ಕೊಂಡಿದ್ದಾರೆ ಇವತ್ತು ಅಂತ. ಕಾರಣ ಇಷ್ಟೇ, ನನ್ನ ಮಗ 6-7 ವರ್ಷ ಅವನಿಗೆ, ಅವನೇನು ಮಾಡ್ತಾ ಇದ್ದಾನೆ, ಈಗ ಎಲ್ಲರೂ ನೋಡ್ತಾರಲ್ಲ ಮೊಬೈಲ್, ಹಾಗೆ ಅವನು ಕೂಡ ಮೊಬೈಲ್ ಹಿಡ್ಕೊಂಡು ನೋಡ್ತಾ ಇದ್ದಾನೆ. ಅವನಿಗೆ ಅಜ್ಜಿ ಕರೆದಿದ್ದು ಕೇಳಲೇ ಇಲ್ಲ. ಅವ್ರು ಹೇಳ್ತಾ ಇದ್ದಾರೆ, ಕರೀತಾ ಇದ್ದಾರೆ, ಅವ್ರಿಗೇನೋ ಬೇಕಾಗಿತ್ತೇನೋ ಪಾಪ, ಕರೀತಾ ಇದ್ದಾರೆ. ಆದರೆ ಇವನಿಗೆ ಆ ಕಡೆ ಜ್ಞಾನ ಇಲ್ಲ, ಅಷ್ಟು ಅದರೊಳಗೆ ಮುಳುಗಿ ಹೋಗಿದ್ದಾನೆ. ಅದನ್ನು ನಾವೇನು ಹೇಳ್ತೇವೆ, ತನ್ಮಯತೆ ಅಂತೇವೆ. ಅದರೊಳಗೆ ಮುಳುಗಿ ಹೋಗೋದನ್ನು ಏಕಾಗ್ರತೆ ಅಂತೇವೆ. ಇತ್ತೀಚೆಗೆ ಏನಾಗ್ತಾ ಇದೆ ಗೊತ್ತಾ, ಈ ಒಂದು ಮಕ್ಕಳಿಗೆ ದೊಡ್ಡವರಿಗೂ ಕೂಡ ಹಾಗೆ, ಈ ಒಂದು ಮೊಬೈಲ್ನ ಗೀಳುಂಟಲ್ಲ, ಅದೊಂದು ರೀತಿಯಲ್ಲಿ ಅವರ ಎಲ್ಲ ಸಮಯವನ್ನು ಹಾಳು ಮಾಡುವಂಥದ್ದಾಗ್ತಾ ಇದೆ. ಅವ್ರು ಏನು ಮಾಡ್ತಾ ಇದ್ದಾರೆ ಈಗ, ಮಗು ಅಂತ ತಗೊಳ್ಳಿ, ನಾನು ಹೇಳಿದಾಗೆ ನನ್ನ ಮಗ ಅಜ್ಜಿಗೆ ಇದು ಏನೂ ಮಾತಾಡದೆ ಅವರ ಮಾತಿಗೆ ಬೆಲೆ ಕೊಡದೆ ಇದ್ದಂಥ ಒಂದು ಘಟನೆ ನಿಜ. ಅದರಿಂದಾಗಿ ಅಜ್ಜಿಗೆ ತುಂಬ ಬೇಸರವೂ ಆಯಿತು, ಮೊಮ್ಮಗ ಈ ಥರ ಮೊಬೈಲ್ನಲ್ಲೇ ಬಿದ್ದು ಹಾಳಾಗ್ತಾ ಇದ್ದಾನಲ್ಲ ಅಂತ. ಯಾಕೆಂದರೆ ಮೊಬೈಲಿನಿಂದ ಏನಾಗ್ತದೆ, ಮಕ್ಕಳ ಓದು ಬರಹ ಎಲ್ಲ ಹಾಳಾಗ್ತದೆ. ನಾನು ಮತ್ತೆ ಹೋಗಿ ಹೇಳಿದೆ ಅವನಿಗೆ, ಯಾಕಪ್ಪ ನೋಡು ಅಜ್ಜಿ ಅಷ್ಟು ಬೇಜಾರು ಮಾಡಿಕೊಂಡ್ರು, ನಿಜ ನಿನ್ನ ಒಳ್ಳೇದಕ್ಕಲ್ವ ಅವ್ರು ಹೇಳಿದ್ದು ಅಂತ. ಅವನಿಗೆ ಮೊದಲು ನಾನು ಹೇಳಿದ್ದು ಕೇಳಲೇ ಇಲ್ಲ, ತಟ್ಟಿ ತಟ್ಟಿದ ಮೇಲೆ ಅವನಿಗೆ ಎಚ್ಚರ ಆಯಿತು. ಏನಮ್ಮ ಏನಮ್ಮ ಅಂದ. ಅಲ್ಲ ಅಜ್ಜಿ ನಿಂಗೆ ಬೈದು ಹೋದ್ರು ಗೊತ್ತಾಯ್ತಾ ನಿನಗೆ? ಅಜ್ಜಿ ಬೈದ್ರಾ ಅಂದ. ನನಗೆ ಆಶ್ಚರ್ಯ ಆಯಿತು, ನಿಂಗೆ ಅಜ್ಜಿ ಬೈದಿದ್ದು ಗೊತ್ತಾಗಿಲ್ವಾ ಅಂತ ಹೇಳಿದೆ. ಇಲ್ಲಮ್ಮ ಅಜ್ಜಿ ಬಂದಿದ್ರಾ ಇಲ್ಲಿ ಅಂದ. ನೋಡಿ, ಅಜ್ಜಿ ಬಂದಿದ್ದೂ ಗೊತ್ತಿಲ್ಲ, ಅಜ್ಜಿ ಬೈದಿದ್ದೂ ಗೊತ್ತಿಲ್ಲ. ಇಂತಹ ಒಂದು ತನ್ಮಯತೆ ಅಂದರೆ ಕಾನ್ಸಂಟ್ರೇಷನ್, ಅದು ಮಕ್ಕಳಿಗೆ ಮೊಬೈಲ್ನಲ್ಲಿರುತ್ತೆ, ಅದೇ ಓದಿನಲ್ಲಿ ಯಾಕಿರೋದಿಲ್ಲ. ನಾನು ಅವನಿಗೆ ಅದೇ ಕೇಳಿದೆ, ನಿಂಗೆ ಇಷ್ಟು ತನ್ಮಯತೆ ಇದರಲ್ಲುಂಟಲ್ಲ, ಇದೇ ಒಂದು ಕಾನ್ಸಂಟ್ರೇಷನನ್ನು ಓದಿನಲ್ಲಿ ಹಾಕಿದರೆ ನಿನ್ಗಾಗ ಎಷ್ಟು ಒಳ್ಳೆಯ ವಿದ್ಯೆ ಹತ್ತುತ್ತದೆ, ಎಷ್ಟು ಒಳ್ಳೆ ಮಾರ್ಕ್ ಬರ್ತದೆ ಅಲ್ವಾ ಅಂತ. ಹೌದಮ್ಮ, ಅದರಿಂದ ಮಾಡೋದು ನಂಗೆ ಅಭ್ಯಾಸ ಆಗಿದೆ ಅಂದ. ನನಗೂ ಹೌದು ಅಂತ ಅನ್ನಿಸ್ತು. ಅಭ್ಯಾಸ ಯಾವಾಗಾಯಿತು? ಆ ಒಂದು ಕೊರೋನಾ ಕಾಲ ಬಂತು ನೋಡಿ, ಅದು ನಮಗೆಲ್ಲ ಒಂದು ರೀತಿಯಲ್ಲಿ ಎಲ್ಲ ಭಾರತೀಯ ಸಂಸ್ಕಾರ, ಸಂಸ್ಕೃತಿ, ಸಂಪ್ರದಾಯಗಳು ಬರಲಿಕ್ಕೆ, ಪುನಃ ಬರಲಿಕ್ಕೆ ಒಳ್ಳೆಯದಾಗಿದ್ದೌದು. ಕೈ ತೊಳೆಯೋದು, ಕಾಲು ತೊಳೆದು ಒಳಗೆ ಬರುವಂಥದ್ದು, ಅಥವಾ ಮಾತಾಡುವಾಗ ಸೀನುವಾಗ ಬಾಯಿಗೆ ಮುಖ ಇಟ್ಕೊಳ್ಳೋದು, ಎಷ್ಟು ಒಳ್ಳೆಯ ಸಂಪ್ರದಾಯಗಳು. ಮೊದಲು ಹಿರಿಯರು ಬಂದರೆ ಯಾರೂ ಮಾತಾಡ್ತಿರ್ಲಿಲ್ಲ. ನನ್ನ ಗಂಡ ಈಗೂ ಕೂಡ ಅವ್ರ ಅಕ್ಕಂದಿರೆಲ್ಲ ಬಂದರೆ ಹೀಗೆ ಬಾಯಿಗೆ ಕೈ ಮುಚ್ಚಿ ಮಾತಾಡ್ತಾರೆ. ಯಾಕೆಂದರೆ ಎಲ್ಲಿಯಾದರೂ ಬಾಯಿಯ ಎಂಜಲು ಹಾರ್ತದೇನೋ ಅಂತ. ನೋಡಿ, ಇಷ್ಟೊಂದು ಸಂಸ್ಕಾರ ಇತ್ತು ಹಿಂದೆ, ಈಗ ಯಾಕಿಲ್ಲ?
ಯಾಕಿಲ್ಲ ಅಂತ ನಾವು ಹೇಳಿಕೊಡೋದಿಲ್ಲ. ನಾವು ಹಿರಿಯರು ಅದನ್ನೆಲ್ಲ ಹೇಳ್ಕೊಟ್ರೆ ಹಿರಿಯರು ಖಂಡಿತ ಕಲಿತಾರೆ. ಅದಕ್ಕೆ ಹೇಳೋದು ಮನೆ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು ಅಂತ. ಆ ಜನನಿ ತಾನೇ ಮೊದಲ ಗುರು ಆಗದೇ ಇದ್ದರೆ ಮಕ್ಕಳಿಗೇನು ಕಲಿಸ್ಬೋದಲ್ವಾ? ಆದ್ದರಿಂದ ಮಕ್ಕಳಿಗೆ ನಾವು ಒಳ್ಳೆಯದು. ಕೊರೋನಾ ಒಂದು ರೀತಿಯಲ್ಲಿ ಗುರು ಹೌದು, ಏಕೆ ನಮಗೆ ಸಂಸ್ಕಾರ ಕಲಿಸಿತು. ಆದರೆ ಮಕ್ಕಳ ಪಾಲಿಗೆ ಅದು ಒಂದು ರೀತಿಯ ಶಾಪ ಆಯಿತು. ಈಗ ಯಾರ ಕೈಯಲ್ಲಿ ನೋಡಿ, ಮಕ್ಕಳ ಕೈಯಲ್ಲಿ ಮೊಬೈಲ್, ನೋಟ್ಸ್ ಬರೆಯುವುದಿಲ್ಲ, ಮೊಬೈಲ್ನಲ್ಲೇ ಬರ್ಕೊಳ್ತಾರೆ ಅವರು. ಏನಾದರೂ ಹೋಮ್ವರ್ಕ್ ಮಾಡೋದಿದ್ರೆ ಮೊಬೈಲ್ನಲ್ಲೇ ನೋಡ್ಕೊಂಡು ಮಾಡ್ತಾರೆ, ಇಂಟರ್ನೆಟ್ಟಿಗೆ ಹೋಗ್ತಾರೆ. ಅವರಷ್ಟು ಬುದ್ಧಿವಂತರು ಯಾರೂ ಇಲ್ಲ ಈಗ. ಯಾಕೆಂದರೆ ಎಲ್ಲವನ್ನು ಅವರಿಗೆ ಇಂಟರ್ನೆಟ್ ಕಲಿಸ್ತದೆ. ಅದನ್ನು ಕಲಿಸ್ಲಿಕ್ಕೆ ಮಾಡಿದ್ದು ಟೀಚರ್ಸ್ ಮತ್ತು ಸರ್ಕಾರ. ಶಾಲೆಗೆ ಹೋಗಲಿಕ್ಕಿಲ್ಲ, ಎಲ್ಲವನ್ನು ಮೊಬೈಲ್ನಲ್ಲೇ ಮಕ್ಕಳಿಗೆ ಆನ್ಲೈನ್ ಕ್ಲಾಸ್ಗಳು ಅಂಥದ್ರಾಗಿದ್ದರಿಂದ ಮಕ್ಕಳದನ್ನು ಅವಲಂಬಿಸಿದ್ದು ಮಕ್ಕಳ ತಪ್ಪಲ್ಲ. ಆದರೆ ಅದನ್ನು ಮುಂದುವರ್ಸ್ಕೊಂಡು ಬಂದಿದ್ದಾರಲ್ಲ, ಅದು ತಪ್ಪು. ಆಗ ಕರೋನಾ ಇತ್ತು, ಆವಾಗ ಮಾಡಿದರು ಹೌದು. ಆದರೆ ಈಗ ಕರೋನಾ ಇಲ್ವಲ್ಲ, ಈಗ ಮುಕ್ತವಾಗಿ ಅವರು ಬೆಳಿಬೇಕಲ್ವಾ? ಈ ಒಂದು ಬಾಲ್ಯವನ್ನು ಅವರು ಈಗ ಇರುವಂಥ ಪ್ರಕೃತಿ ಸಹಜವಾದಂತಹ ಒಂದು ಎಲ್ಲ ಒಂದು ಸೌಲಭ್ಯಗಳನ್ನು ಅವರು ಬಳಸಿಕೊಳ್ಳದಿದ್ದರೆ ಮುಂದೆ ಕೂಪಮಂಡಕದ ಹಾಗೆ ಆಗ್ತಾರೆ. ಬರೀ ಮೊಬೈಲಿನಲ್ಲೇ ನೋಡೋದು, ಅದರದ್ದು ಮಾತ್ರ ಮಾಡೋದು, ಅದಷ್ಟೇ ಅವ್ರಿಗೆ ಜ್ಞಾನ. ಪಕ್ಕದಲ್ಲಿ ಯಾರಾದರೂ, ಆಗ ಹೇಳಿದ ಹಾಗೆ ಪಕ್ಕದಲ್ಲಿ ಯಾರಾದರೂ ಬಂದರೂ ಗೊತ್ತಿಲ್ಲ, ಇದು ಮಾಡಿದರೂ ಗೊತ್ತಿಲ್ಲ. ಹಾಗೆ ಒಂದು ಕಡೆ ನಡೆದದ್ದು ಗೊತ್ತು ನಿಮಗೆ. ಏನೋ ಒಂದು ಸರಿ ಒಬ್ಬಳ ತಾಯಿ, ಮಹಾತಾಯಿ TV ನೋಡ್ತಾ ಕೂತಿದ್ಲಂತೆ. TV ಅಂದರೆ ಮೊಬೈಲ್. ಆ ಮೊಬೈಲಲ್ಲಿ ನೋಡ್ತಾ ಇದ್ದಾಳೆ, ಮಾತಾಡ್ತಾ ಇದ್ದಾಳೆ, ಏನೋ ಮಾಡ್ತಾ ಇದ್ದಾಳೆ. ಯಾರೋ ಬಂದ ಒಬ್ಬ, ಅಲ್ಲ ಅದು ಮೂರು ಬಾಗಿಲು, ಮನೆಯೊಂದು ಮೂರು ಬಾಗಿಲು TV ನೋಡ್ತಾ ಇದ್ಲಂತ ಅವಳು. ನೋಡ್ತಾ ಇದ್ದಾಳೆ, ನೋಡ್ತಾ ಇದ್ದಾಳೆ, ಅವಳು ಏಕಾಗ್ರತೆ ಅವಳದ್ದು, ಅದರೊಳಗೆ ಮುಳುಗಿ ಹೋಗಿಬಿಟ್ಟಿದ್ದಾಳೆ. ಸರಿ, ಇವಳು ಮೂರು ಬಾಗಿಲು ತೆಗೆದಿಟ್ಟಿದ್ಲ ಏನೋ ಗೊತ್ತಿಲ್ಲ, ಒಂದು ಬಾಗಿಲಿಂದ ಕಳ್ಳ ಬಂದ, ನೋಡಿದ, ಸ್ವಲ್ಪ ಟಕ ಟಕ ಮಾಡಿದ, ಇವಳಿಗೆ ಈ ಕಡೆ ಇಲ್ಲ, ಏಕಾಗ್ರತೆಯಿಂದ ನೋಡ್ತಾ ಇದ್ದಾಳೆ. ಆ ಸೀರಿಯಲ್ ನೋಡೋದ್ರಲ್ಲಿ ಇವಳು ಅವನು ಈ ಬಾಗಿಲಿಂದ ಬಂದು ಆ ಬಾಗಿಲಿಂದ ಎಲ್ಲ ದೋಚಿಕೊಂಡು ಹೋದ. ಆಯಿತಾ, ಮೂರು ಬಾಗಿಲು ಇವರಿಗೆ ಮುಚ್ಚಿತ. ಅಂತಹ ಒಂದು ಏಕಾಗ್ರತೆ ದೊಡ್ಡವರಿಗೆ ಬಂದಿದೆ. ಯಾಕೆ ಅದು ಗೊತ್ತಿಲ್ಲ, ಯಾಕೆ ಅನ್ನೋದು ಗೊತ್ತಿಲ್ಲ. ನೀವು ನೋಡಿರ್ಬೋದು, ಒಂದು ಹಿಂದೊಮ್ಮೆ ಈ ಮಹಾಭಾರತ ಸೀರಿಯಲ್ ಬಂತು ಟಿವಿಯಲ್ಲಿ. ಸೀರಿಯಲಲ್ಲಿ ಬರುವಾಗ ಎದುರುಗಡೆ ಎಲ್ಲ ಕೂತ್ಕೊಂಡು ನೋಡ್ತಾ ಇದ್ರು. ನೋಡ್ತಾ ಇದ್ದವರಲ್ಲಿ ಒಂದು ಹೆಂಗಸು, ನಮ್ಮ ಮನೆಯಲ್ಲಿ ಮಾತ್ರ ಇತ್ತಾಗ, ಸುತ್ತಮುತ್ತ ಯಾರ ಹತ್ರ TV ಇರಲಿಲ್ಲ. ಆಗ ಒಬ್ಬಳು ಹೆಂಗಸು ಕಚ್ಚು ಕಚ್ಚು ಕಚ್ಚು, ಅವಳ ಕೈ ಕಚ್ಚು, ಅವನ ಕೈ ಕಚ್ಚು ಅಂತಾಳೆ. ನಾವೆಲ್ಲರೂ ಕಂಗಾಲಾದೆವು, ಎಂತ ಹೇಳ್ತಿದ್ದಾಳೆ ಅವಳು ಅಂತ. ನಾ ಕೇಳಿದೆ, ಏನು ಕಚ್ಚುವುದೆ ಅಂತ.
ಅಲ್ಲ, ಅವನು ದುಶ್ಯಾಸನ ಅವಳದ್ದು ದ್ರೌಪದಿ ಸೀರೆ ಎಳೀತಿದ್ದಾನಲ್ಲ, ಅವಳಿಗೆ ಕಚ್ಚಕ್ಕಾಗೋದಿಲ್ವಾ? ನೋಡಿ ಎಷ್ಟು ತನ್ಮಯತೆ, ಅದರೊಳಗೆ ಮುಳುಗೋಗಿದ್ದಾಳೆ ಅವಳು. ಇಂತಹ ತನ್ಮಯತೆ ಬೇಕು ಹೌದು, ಆದರೆ ಕೆಲವೊಮ್ಮೆ ಅದು ಅಪಾಯವೂ ಕೂಡ ಹೌದು. ಆದ್ದರಿಂದ ಹೇಳಿದ್ದು, ಏಕಾಗ್ರತೆ ಯಾವಾಗ ಬೇಕು ಆವಾಗ ಅದನ್ನು ನಾವು ಬಳಸಿಕೊಳ್ಳುವಂತಹ ಒಂದು ಇದನ್ನು ಅಭ್ಯಾಸ ಮಾಡ್ಕೊಳ್ಬೇಕು. ಹಾಗೆ ಒಂದು ಸರಿ ನಾನು ನೋಡಿದೆ, ನಮ್ಮ ಅನಂತಶಯನದ ರಸ್ತೆ ಹತ್ರ ಹೋಗ್ತಾ ಇದ್ದಾಗ ಒಬ್ಬ ಹುಡುಗಿ ಮೊಬೈಲ್ ಹೀಗೆ ಹಿಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇದ್ದಾಳೆ, ಮಾತಾಡ್ಕೊಂಡು. ಅದರಲ್ಲಿ ಎಂತ ನೋಡ್ತಿದ್ಲ ಎಂತ ಮಾಡ್ತಿದ್ಲ ಗೊತ್ತಿಲ್ಲ. ಹೋಗ್ತಾ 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 ಅಲ್ಲೊಂದು ಲೈಟ್ ಕಂಬ ಇದೆ, ಹೋಗಿ ಅದಕ್ಕೆ ಡಿಕ್ಕಿ ಕೊಟ್ಲು. ಡಿಕ್ಕಿ ಕೊಟ್ಟು ಕೆಳಗೆ ಬಿದ್ಲು. ಎಲ್ಲರೂ ಆಚೆ ಈಚೆಯವರೆಲ್ಲ ಹೋ ಹೋ ಏನಾಯ್ತು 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 ಅಂತ ಬಂದರು. ಅವಳಿಗೆ ಎಷ್ಟು ನಾಚಿಕೆ ಆಯಿತು. ನಾನು ನೋಡ್ತಾ ಇದ್ದೆ ಅವಳು ಬಂದಿದ್ದನ್ನೆಲ್ಲ. ಮತ್ತೆ ಕಡೆಗೆ ಅವಳನ್ನು ಎತ್ತಿ ನಿಲ್ಲಿಸಿ ನಾನು ಹೇಳಿದೆ, ನೋಡಮ್ಮ, ರಸ್ತೆಯಲ್ಲಿ ಹೋಗುವಾಗ ಮೊಬೈಲ್ ನೋಡ್ಕೊಂಡು ಹೋಗೋದನ್ನು ಬಿಟ್ಟು ಬಿಡು, ಅದರಲ್ಲಿ ಆದರೆ ಬೇಕಾ ನಿನ್ನ ಬದಿಯಲ್ಲಿ ಹೋಗು, ಮತ್ತು ನಿನಗೆ ಏನು ಬೇಕೋ ಅದನ್ನು ಮಾತ್ರ ನೋಡಿ ಮತ್ತೆ ಬೇರೆ ಕಡೆ ನೋಡುವ ಅಭ್ಯಾಸ ಇಟ್ಕೋ, ನಿನ್ನ ಸುತ್ತಮುತ್ತ ಪ್ರಪಂಚ ಇದೆ ಅನ್ನೋದನ್ನು ನೆನಪಿಟ್ಕೋ, ಮೊಬೈಲ್ ಒಂದೇ ಜಗತ್ತಲ್ಲ ಅಂತ ಅವಳಿಗೆ ಹೇಳಿದೆ. ಸಾರಿ ಮೇಡಮ್ ಸಾರಿ ಮೇಡಮ್ ಅಂತ ಹೇಳಿ ಹೋದ್ಲು. ಹಾಗೆಯೇ ಈ ಒಂದು ಏಕಾಗ್ರತೆ ಅನ್ನೋದು ಕೆಲವೊಮ್ಮೆ ಎಷ್ಟು ಅಪಾಯಕಾರಿ, ಓದಿನಲ್ಲಿ ಎಷ್ಟು ಉಪಕಾರಿ ಅದು, ಇದು ಹೊರಗಡೆ ಇದರಲ್ಲಿ ಅದಷ್ಟೇ ಅಪಕಾರಿ. ಆದ್ದರಿಂದ ನಾವು ಈ ಒಂದು ಮೊಬೈಲನ್ನು ಬಳಸುವಾಗ ಬಹಳಷ್ಟು ಜಾಗ್ರತೆಯಿಂದ ಇರಬೇಕು. ಇಲ್ಲದಿದ್ದರೆ ಏನಾಗ್ತದೆ, ನಾವು ಮೊಬೈಲಿನ ಗೀಳಿನಿಂದಾಗಿ ಗೋಳಿಗೀಡಾಗಿ ಮತ್ತೆ ಕಡೆಗೆ ಯಾವುದಾದ್ರು ಆಸ್ಪತ್ರೆ ಸೇರಬೇಕಾಗ್ತದೆ. ಆದ್ದರಿಂದ ದಯಮಾಡಿ ನಾವು ಈ ಮೊಬೈಲ್ ಅನ್ನುವಂತಹ ಒಂದು ಮಹಾಯಂತ್ರ ಅಥವಾ ಮಾಂತ್ರಿಕ ಪೆಟ್ಟಿಗೆಯನ್ನು ಅದಷ್ಟು ನೋಡಿ ಇಷ್ಟೇ ಅಂಗೈ ಅಗಲ ಇರ್ತದೆ, ಆದರೆ ನಮ್ಮ ಇಡೀ ನಮ್ಮ ಜೀವನವನ್ನು ಅದು ಏನು ಮಾಡ್ತದೆ, ಆಕ್ರಮಿಸಿಕೊಳ್ತದೆ. ಹಿಂದೆ ಆಕಾಶದಲ್ಲಿದೆ ಇದ್ದಂತಹ ಚಂದ್ರನನ್ನು ಈ ಇದರಲ್ಲಿ ಕನ್ನಡಿಯಲ್ಲಿ ತೋರಿಸಿ ರಾಮನಿಗೆ ಊಟ ಮಾಡಿಸಿದ್ರಂತೆ. ಯಾಕೆಂದರೆ ಅವನು ಹಠ ಮಾಡಿದ್ನಂತೆ, ನನಗೆ ಚಂದ್ರ ಬೇಕು ಅಂತ ಹಠ ಮಾಡಿದ್ನಂತೆ. ಆಗೇನು ಮಾಡಿದರು, ಈ ಕನ್ನಡಿಯಲ್ಲಿ ಆ ಚಂದ್ರನನ್ನು ತೋರಿಸಿದ್ರು. ಆ ಬಿಂಬ ನೋಡಿ ಅವನು, ಓ ನನಗೆ ಚಂದ್ರ ಸಿಕ್ಕಿದ ಅಂತೇಳಿ ಖುಷಿಯಲ್ಲಿ ಕುಣಿದಾಡಿದ್ನಂತೆ. ಹಾಗೆ ನಿಜ ಇಡೀ ಪ್ರಪಂಚದ ಎಲ್ಲ ಆಗು ಹೋಗುಗಳು ಈ ಸಣ್ಣ ಒಂದು ಅಂಗೈ ಅಗಲದ ಒಂದು ಸ್ಕ್ರೀನಿನಲ್ಲಿ ಬರ್ತದೆ. ಆದರೆ ಅದನ್ನು ನಾವು ಬಳಸಿಕೊಳ್ಳೋದ್ರಲ್ಲಿದೆ. ಯಾವುದು ನಮಗೆ ಬೇಕು ಅನ್ನೋದನ್ನು ಯೋಚನೆ ಮಾಡಿ ಒಳ್ಳೆಯ ರೀತಿಯಲ್ಲಿ ನಾವು ಅದನ್ನು ಬಳಸ್ಕೊಂಡು ನಮ್ಮ ಏಕಾಗ್ರತೆಯನ್ನು ಓದಿನ ಕಡೆಗೆ ಬಳಸ್ಕೊಂಡ್ರೆ, ಮಕ್ಕಳು ಹಿರಿಯರು ಅವರವರ ಕೆಲಸದ ಕಡೆಗೆ ಬಳಸ್ಕೊಂಡ್ರೆ ಬಹುಶಃ ನಮ್ಮ ಮುಂದಿನ ಒಂದು ಪ್ರಪಂಚ ಒಳ್ಳೆಯ ರೀತಿಯಲ್ಲಿ ಮುಂದುವರಿಯುತ್ತದೆ ಮತ್ತು ಅದ್ಭುತವಾಗಿ ಪ್ರಗತಿ ಸಾಧಿಸ್ತದೆ ಅಲ್ವಾ? ನೀವೇನಂತೀರಿ?